Pallavi tailor YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಎಷ್ಟೇ ಸಲ ಬ್ಲೌಸ್ ಹೊಲ್ಕೊಟ್ರು ಕಸ್ಟಮರ್ ಏನು ಮಾಡ್ತಾರೆ, ಬ್ಲೌಸ್ ಸರಿಯಾಗಿಲ್ಲ ಅಂತ ಹೇಳಿ ಕಂಪ್ಲೇಂಟ್ ಅನ್ನೋದು ಕಾಮನ್. ಏನು ಮಾಡಿದರೂ ಈ ಕಂಪ್ಲೇಂಟನ್ನು ನಾವು ಸರಿಯಾಗಿ ಎಷ್ಟೇ ಕರೆಕ್ಟಾಗಿ ಹೊಲಿದ್ರೂ ಅದನ್ನೇನು ನಾವು ವಾಪಸ್ಸು ಇಲ್ಲ ತುಂಬ ಚೆನ್ನಾಗಾಗಿದೆ ಅಂತ ಏನು ಬಂದುಬಿಟ್ಟು ಯಾರೋ ನಮ್ಗೆ ಹೇಳ್ತಾರೆ ಅನ್ನೋದು ಖಂಡಿತ ಸುಳ್ಳು. ನೀವು ಎಷ್ಟೇ ಚೆನ್ನಾಗಿ ಹೊಲ್ಕೊಡಿ, ಅವ್ರ ಹತ್ರ ಒಂದು ಕಂಪ್ಲೇಂಟ್ ಅನ್ನೋದು ಆಲ್ರೆಡಿ ರೆಡಿ ಇದ್ದೇ ಇರುತ್ತೆ. ಏನೂ ಸರಿಯಾಗಿಲ್ಲ ಅಂತ ಹೇಳಿದ್ರೂ ಸ್ವಲ್ಪ ಬ್ಲೌಸ್ ಇಳಿತಾ ಇದೆ, ಶೋಲ್ಡರ್ ಪ್ರಾಬ್ಲಮ್ ಇದೆ, ನೆಕ್ ಸರಿ ಇಲ್ಲ, ನಾನು ಹೇಳಿದ ಅರ್ಧ ಇಂಚು ಡೀಪು ನೀವು ಕಡಿಮೆ ಇಟ್ರಿ, ಈ ತೋಳಿಗೂ ಈ ಬ್ಲೌಸು ತೋಳಿಗೂ ಈ ಬ್ಲೌಸಿಗೂ ಚೂರು ವ್ಯತ್ಯಾಸ ಇದೆ, ಈ ಕಡೆ ಸೈಡ್ ಚೆನ್ನಾಗಿ ಕುತ್ಕೊಳ್ತಾ ಇದೆ, ಈ ಕಡೆ ಸೈಡು ಭುಜ ಇಳಿತಾ ಇದೆ, ಏನು ಬೇಕಾದರೂ ಒಂದು ಪ್ರಾಬ್ಲಮ್ ಅನ್ನೋದು ಅವ್ರ ಹತ್ರ ರೆಡಿ ಇದ್ದೇ ಇರುತ್ತೆ ಕಸ್ಟಮರ್ಗೆ. ಯಾಕಂದರೆ ಅವ್ರು ದುಡ್ಡು ಪೇ ಮಾಡಿರ್ತಾರೆ ಅಂದ ತಕ್ಷಣ ಅವರಿಗೆ ಎಲ್ಲವನ್ನು ಕ್ಲೀನಾಗಿ ನೀಟಾಗೆ ಬರಬೇಕು ಅನ್ನೋದಿರುತ್ತೆ. ಆದರೆ ಎಲ್ಲರೂ ಅದೇ ರೀತಿಯೇ ಇರ್ತಾರೆ ಪರ್ಫೆಕ್ಟ್ ಅಂತ ಹೇಳಿ. ಒಂದು ವ್ಯಕ್ತಿಯಿಂದ ಒಂದು ವ್ಯಕ್ತಿಗೆ ಬಾಡಿ ಮೆಷರ್ಮೆಂಟು ಈಗ 28 ಸೈಜಿಂದು ಬ್ಲೌಸ್ ಅಂತ ಇಟ್ಕೊಂಡ್ರು, ಇಲ್ಲ 30 ಸೈಜಿನ ಬ್ಲೌಸ್ ಅಂತ ಇಟ್ಕೊಂಡ್ರು, 30 ಇಂಚಸ್ ಬ್ಲೌಸ್ಗೆ ಒಂದು ವ್ಯಕ್ತಿ ಕುಳ್ಳ ಇರ್ಬೋದು, ಉದ್ದನೂ ಇರ್ಬೋದು. ಆ ಒಬ್ಬರದ್ದು ಫ್ಯಾಟ್ ಅನ್ನೋದು ದೇಹದಲ್ಲಿ ಏನಾಗಿರುತ್ತೆ, ಕೈಯಲ್ಲಿ ಕೆಲವೊಬ್ಬರ ಹತ್ರ ಶೇಖರಣೆ ಆಗಿರುತ್ತೆ, ಕೆಲವ್ರದ್ದು ಗೂನ್ ಬೆನ್ನಾಗಿರ್ಬೋದು, ಕೆಲವೊಬ್ರದ್ದು ಏನು ಹೀಗೆ ದೋಣಿ ಥರದ ಬೆನ್ನಾಗಿರ್ಬೋದು, ಕೆಲವು ತುಂಬ ಅಗಲವಾದಂತಹ ಬೆನ್ನು ಕೈ ಸಪೂರ ಇರ್ಬೋದು, ಈ ರೀತಿ ಆಗಿರುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಯಾವಾಗಲೂ ಲೆಕ್ಕಾಚಾರದ ಪ್ರಕಾರನೇ ಬ್ಲೌಸ್ ಹೊಲಿಲಿಕ್ಕೆ ಬರೋದಿಲ್ಲ. ಈ ಬ್ಲೌಸು ಎಲ್ಲ ಪಕ್ಕ ಇದೆ, ಆದ್ರೂ ಅವ್ರ ಕಂಪ್ಲೇಂಟ್ ಏನಂತ ಹೇಳಿದರೆ ಈ ಸೈಡ್ ಅವರಿಗೆ ಎದುರುಗಡೆ ಬರ್ತಾ ಇದೆ ಅಂತೆ. ಏನಂತ ಹೇಳಿದರೆ ಇದನ್ನು ತುಂಬ ಹೀಗೆ ಇಳಿದ ಹಾಗೆ ಈ ಬ್ಲೌಸ್ ಹಾಕೋಣ, ಇದು ಹೀಗೆ ಇಳಿದಾಗ ಬರ್ತಾ ಇದೆ ಅಂತೆ. ಅಳತೆ ಪ್ರಕಾರ ನೋಡಿದರೆ ಈ ಬ್ಲೌಸ್ ಅನ್ನೋದು ಕರೆಕ್ಟ್ ಇದೆ. ಅದಕ್ಕೆ ಹೇಗೆ ಸುಲಭವಾಗಿ ಅವರಿಗೂ ಒಂದು ಸಮಾಧಾನ ಆಗಬೇಕು, ನಮ್ಗೆ ಹೊಲ್ಕೊಟ್ಟಿದ್ದಕ್ಕೂ ಸ್ಯಾಟಿಸ್ಫೈ ಆಗಬೇಕು ಅನ್ನೋದನ್ನು ಹೇಗೆ ಅಂತ ಹೇಳಿದರೆ, ನಾವೇನೂ ಇಲ್ಲ ಬಿ ಸಿಂಪಲ್ ಅಂತ ಹೇಳಿದರೆ ಅವರಿಗೆ ಇಲ್ಲೊಂದು ಹೊಲಿಗೆ ಹಾಕಿ ಕೊಡಬೇಕು ಅವರಿಗೆ. ಇಲ್ಲಿಂದ ತೆಳುವಾಗಿ ಒಂದು ಹೊಲಿಗೆ ತಂದು ಇಲ್ಲಿ ಹಾಕಿ ಕೊಟ್ಟರೆ ಆಯಿತು. ನಾವೇನೂ ಮಾಡೋದು ಬೇಡ. ಎರಡನೇ ಸಲ ಆಲ್ಟ್ರ್ ಮಾಡಿದ ಈಗ ಸರಿ ಆಗುತ್ತೆ ನೋಡಿ, ನಾನು ಸರಿ ಆಗಿರಲಿಲ್ಲ ಸರಿ ಮಾಡಿದ್ದೇನೆ ಅಂತ ಒಂದೇ ಮಾತು ಹೇಳಿದರೆ ಸಾಕು. ಏನೂ ಹೊಲಿದೇ ಇದ್ರೂ ಪರವಾಗಿಲ್ಲ. ಹಾಂ, ಇನ್ನೊಂದು ಸಲ ಹಾಕಿದಾಗ ಅದು ಅವ್ರಿಗೆ ಬ್ಲೌಸು ಕರೆಕ್ಟಾಗಿದೆ ಈ ಸಲ ಹಾಕಿದಾಗ ಅಂತ ಹೇಳುವ ಮಾತು ಬಂದೇ ಬರುತ್ತೆ. ಅದಕ್ಕೆ ಒಂದು ಮಾತು ಹೇಳ್ತಾರೆ, ಜನರಿಗೆ ಮೆಚ್ಚಿಸಲಿಕ್ಕೆ ಜನಾರ್ದನನಿಗೂ ಕೂಡ ಸಾಧ್ಯ ಆಗಿಲ್ಲ ಅಂತ ಹೇಳಿಬಿಟ್ಟು. ಇದು ಎಲ್ಲ ಟೈಲರು ಒಪ್ಕೊಳ್ಬೇಕಾದಂತಹ ಮಾತೆ. ಯಾಕಂದರೆ ನೀವು ಎಷ್ಟೇ ಒಳ್ಳೆ ಟೈಲರ್ ಆಗಿರಲಿ, ಎಷ್ಟೇ ಒಳ್ಳೆ ಬೊಟಿಕ್ ಆಗಿದ್ರೂ ಕೂಡ ನೀವು ಜನರನ್ನು ಮೆಚ್ಚಿಸ್ಲಿಕ್ಕೆ ಖಂಡಿತ ಸಾಧ್ಯನೇ ಆಗಲ್ಲ.
ಅದನ್ನು ಟೈಲರ್ ಆದವ್ರು ಫಸ್ಟ್ ತಲೇಲಿ ಇಟ್ಕೊಂಡಿರಬೇಕು. ನಮಗೆ ಅವ್ರೇನು ಹೇಳಿದ್ರು, ಹಾಂ ಹೌದಾ ಆಯಿತು, ಇದೇ ಥರ ಮೃದುವಾದ ಮಾತುಗಳನ್ನ ಹೇಳಿ ಅವರನ್ನು ಸಮಾಧಾನ ಪಡಿಸ್ಲಿಕ್ಕೆ ಬರಬೇಕಾ ಆಗಿರುವಂಥ ಮಾತೇ ಆಡ್ಬೇಕು ಬಿಟ್ಟರೆ, ಇಲ್ಲ ಅಂದರೆ ಅವ್ರು ಇನ್ನೊಂದು ಸಲ ನಮ್ಮ ಹತ್ರ ಬರೋದಿಲ್ಲ. ಇದು ರಿಯಾಲಿಟಿ ಅಷ್ಟೇ.